ಫ್ರೆಂಡ್ಸ್, ಇಂದು ಒಂದು ಇಂಪಾರ್ಟೆಂಟ್ ವಿಷಯ health insurance ಬಗ್ಗೆ ಮಾತಾಡೋಣ. ಅಂದರೆ ಆರೋಗ್ಯ ವಿಮೆ. ನಾವು ಭಾಳಷ್ಟು ಸಲ ಪೇಪರಲ್ಲಿ ನೋಡ್ತಾ ಇದ್ದೀವಿ, ಆಸ್ಪತ್ರೆಗಳಲ್ಲಿ ಪದೇ ಪದೇ ಚಿಕಿತ್ಸೆಯ ವೆಚ್ಚ ಜಾಸ್ತಿ ಆಗ್ತಾನೇ ಇದೆ. ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳಲ್ಲಾಗಲಿ ಅಥವಾ ಪ್ರೈವೇಟ್ ಆಸ್ಪತ್ರೆಗಳಲ್ಲಾಗಲಿ ಸಾಕಷ್ಟು ಪ್ರಮಾಣದಲ್ಲಿ ಬಿಲ್ ಆಗ್ತಾ ಇದೆ, ಜನರಿಗೆ ಕಷ್ಟ ಆಗ್ತಾ ಇದೆ ಅಂತೇಳಿ. ಇದು ಖಂಡಿತವಾಗಿ ಸತ್ಯ. ಯಾಕೆ ಅಂತಂದರೆ ವೈದ್ಯಕೀಯ ರಂಗದಲ್ಲಿ ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಹೊಸ ಹೊಸ ತಂತ್ರಜ್ಞಾನ ನಾವು ಅಪ್ಪಿಕೊಳ್ಳೋ ಹಾಗೆ ವೈದ್ಯಕೀಯ ವೆಚ್ಚ ಏರ್ತಾನೆ ಇದೆ. ಇದರಲ್ಲಿ ಕೇವಲ ವೈದ್ಯರಿಗೆ ಮಾತ್ರ ಆ ಹಣ ಹೋಗ್ತದೆ ಅಂತ ತಿಳ್ಕೊಬೇಡಿ. ಈ ಟೆಕ್ನಾಲಜಿಯಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಆಸ್ಪತ್ರೆಗಳು ಖರ್ಚು ಮಾಡ್ತದೆ. ಹಾಗಾಗಿ ವೆಚ್ಚ ಜಾಸ್ತಿ ಆಗೋದನ್ನು ನಾವು ತಡೆಗಟ್ಟಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿಗೆ ನಾವು ಹೋಗಿದ್ದೇವೆ. ಅದಕ್ಕೆ ನಾವೇನು ಮಾಡಬೇಕು? ಈಗ ಇತ್ತೀಚೆಗೆ ಈ ಝೀರೋದಾ ಕಂಪನಿಯ ಚೀಫ್ ಏನಿದಾರಲ್ಲ ನಿಖಿಲ್ ಕಾಮತ್ ಅಂತ ಹೇಳಿದರು, ಬಹಳಷ್ಟು ನಮ್ಮ ಭಾರತೀಯರು they are just one disease away from bankruptcy ಅಂತ ಹೇಳಿದರು. ಅಂದರೆ ನಮ್ಮ ಜನ ದಿವಾಳಿ ಆಗೋಕ್ಕೆ ಕೇವಲ ಒಂದೇ ಒಂದು ರೋಗ ಸಾಕು ಅಂತೇಳಿ. ಅಂದರೆ ಒಂದು ಮೇಜರ್ ಇಲ್ನೆಸ್ ಬಂದರೆ, ಉದಾಹರಣೆಗೆ ಒಂದು ಆಕ್ಸಿಡೆಂಟ್ ಆದರೂ, ಹಾರ್ಟ್ ಅಟ್ಯಾಕ್ ಆದರೂ, ಅಥವಾ ಯಾವುದೋ ಒಂದು ಕ್ಯಾನ್ಸರ್ ಬಂದ್ರೂ ಇಡೀ ಮನೆಯಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನಮ್ಮದೇನು ಸಂಪತ್ತಿದೆಯಲ್ಲ ಅಥವಾ ಸೇವಿಂಗ್ಸ್ ಏನಿದೆಯಲ್ಲ ಎಲ್ಲ ನಷ್ಟವಾಗಿ ಹೋಗ್ತದೆ. ಅಂದರೆ ಆಸ್ಪತ್ರೆ ಬಿಲ್ಲಿಗೆ ಖರ್ಚಾಗಿಬಿಡ್ತದೆ. ಸೊ ಈ ನಿಟ್ಟಿನಲ್ಲಿ ನೋಡಿದಾಗ ಆರೋಗ್ಯ ವಿಮೆಗಳು ನಮ್ಮನ್ನು ಈ ಥರದ ಡಿಸಾಸ್ಟ್ರಿಂದ ಖಂಡಿತವಾಗಿ ಕಾಪಾಡಲಿ ಯಶಸ್ವಿ ಆಗ್ತವೆ. ಸೊ ನಾವಿವತ್ತು ಏನಿದೆ ಅಂದರೆ, ಇವತ್ತು ಸಾಕಷ್ಟು ಪ್ರೈವೇಟ್ ಪಾರ್ಟಿಗಳು, ಅಂದರೆ ಸಾಕಷ್ಟು ಪ್ರೈವೇಟ್ ಕಂಪನಿಗಳು, ಆನಂತರ ಸರ್ಕಾರ ಕೂಡ ಆರೋಗ್ಯ ವಿಮೆ ಮಾಡ್ತದೆ. ಉದಾಹರಣೆಗೆ ಆರೋಗ್ಯ Karnataka ಅಥವಾ Ayushman Bharat ಅಂತಕ್ಕಂಥ ಸಾಕಷ್ಟು ವಿಮೆ, ಇದು ಒಂದು ರೀತಿ ವಿಮೆನೇ ಸ್ಕೀಮ್ ಅಂತ ಹೇಳ್ಬೋದು. But it is also kind of insurance. So ಈ ಥರ ಸ್ಕೀಮ್ಗಳು ಬಂದಿದೆ. ತಾವೀಗ ಕೇವಲ ಆರೋಗ್ಯ Karnataka ಅಥವಾ ಆಯುಷ್ಮಾನ್ ಭಾರತದ ಮೇಲಿನ ನಾವು ಅವಲಂಬಿತರಾಗಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲ ಆಸ್ಪತ್ರೆಗಳಲ್ಲಿ ಎಲ್ಲ ಚಿಕಿತ್ಸೆಗಳು ಆಯುಷ್ಮಾನ್ ಭಾರತದಲ್ಲಿ ಮತ್ತು ಆರೋಗ್ಯ Karnataka ದಲ್ಲಿ ಕವರ್ ಆಗಿರೋದಿಲ್ಲ. ಹಾಗಾಗಿ ತಾವೊಂದು ಪ್ರೈವೇಟ್ Insurance, health ಇನ್ಶೂರೆನ್ಸನ್ನು ತಗೊಳ್ಳೋಕ್ಕೆ ಖಂಡಿತವಾಗಿ ತಾವು ವಿಚಾರ ಮಾಡಬೇಕು. ತಾವು ಭಾಳಷ್ಟು ಜನ ಏನು ಹೇಳ್ತಾರೆ ಅಂದರೆ, ವರ್ಷಕ್ಕೆ ಸುಮಾರು 10,000ನೋ 20,000ನೋ 30,000ನೋ ತಮ್ಮ ಏಜ್ ಪ್ರಕಾರ ಅಥವಾ ತಮ್ಮ ಫ್ಯಾಮಿಲಿ ಸೈಜ್ ಪ್ರಕಾರ ವಿಮೆ ನಿರ್ಧಾರ ಆಗ್ತದೆ. ಇದು ಬಹಳ ಕಾಸ್ಟ್ಲಿ ಆಗ್ತದೆ, ನಮ್ಗೆ ಕೊಡೋಕ್ಕಾಗೋದಿಲ್ಲ ಇಷ್ಟು ಹಣ ಅಂತ ಹೇಳ್ತಾರೆ. ಆದರೆ ನಾವು ಇದನ್ನು ಈ ಉದಾಹರಣೆಗೆ ನಾವೊಂದು ಕಾರ್ ತಗೋತೀವಿ, ಆಗ ಉದಾಹರಣೆಗೆ ನಾವೊಂದು ಬೈಕ್ ತಗೋತೀವಿ, ಅಲ್ಲಿ ನೋಡಿ Insurance ಕಂಪಲ್ಸರಿ ಇರ್ತದೆ. ತಾವು ವರ್ಷಕ್ಕೆ ಸುಮಾರು ಈಗ ಒಂದು ಕಾರ್ ತೊಗೊಂಡ್ರೆ ಒಂದು 20,000 ರೂಪಾಯಿನೋ 25,000 ರೂಪಾಯಿನೋ 30,000 ರೂಪಾಯಿನೋ ತಾವು ಕಟ್ಟಿ ಮರ್ತು ಬಿಡ್ತೀವಿ. ಅದು ವಾಪಸ್ ಬರ್ತಕ್ಕಂಥ ಹಣ ಅಲ್ಲ. ಕಾರ್ ಆಕ್ಸಿಡೆಂಟ್ ಆದಾಗ ಮಾತ್ರ ಅದು ನಮಗೆ ಬೆನಿಫಿಟ್ ಆಗ್ತದೆ. ಸೇಮ್ ನಾವು ಡಿಸೀಸ್ ಬರಲಿ ಅಂತಲ್ಲ, ಆದರೆ ಡಿಸೀಸ್ ಬಂದಾಗ ನಮಗೆ ಆರೋಗ್ಯ ವಿಮೆ ಇದ್ದರೆ ಅಟ್ಲೀಸ್ಟ್ ಆರ್ಥಿಕವಾಗಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಂದರೆ ಎಮರ್ಜೆನ್ಸಿಯಲ್ಲಿ ಗೆಳೆಯರ ಹತ್ರ ಕೇಳೋದು, ಕುಟುಂಬದವ್ರು ಕೇಳೋದು, ಎಲ್ಲರೂ ಸಹಾಯ ಮಾಡ್ಬೋದು, ಮಾಡ್ಲಿಕ್ಕಿಲ್ಲ. ಆ ಸಮಯದಲ್ಲಿ ಬಂದು ಆಸ್ಪತ್ರೆಯಲ್ಲಿ ಇಲ್ಲ, ನಮ್ಮಲ್ಲಿ ಹಣ ಇಲ್ಲ ಅಂದಾಗ ಸಹಜವಾಗಿ ಆಸ್ಪತ್ರೆಗಳು ಕೂಡ ಅಸಹಾಯಕವಾಗಿ ಚಿಕಿತ್ಸೆಯನ್ನು ನಿರಾಕರಿಸ್ತಕ್ಕಂಥ ಸಂದರ್ಭಗಳು ಇರ್ಬೋದು. ಸೊ ಹಾಗಾಗಿ ತಮ್ಮಲ್ಲಿ ಒಂದು Insurance ಇದ್ರೆ, ಇವತ್ತು ಸಾಕಷ್ಟು ಅಂದ್ರೆ ಟೈರ್ 2 ಸಿಟಿಗಳು ಅಂದ್ರೆ ಉದಾಹರಣೆಗೆ ಜಿಲ್ಲಾ ಕೇಂದ್ರಗಳಲ್ಲಿ, ಈವನ್ ತಾಲೂಕು ಕೇಂದ್ರಗಳಲ್ಲಿ ಕೂಡ ಸಾಕಷ್ಟು ನೆಟ್ವರ್ಕ್ ಆಸ್ಪತ್ರೆಗಳು ಆಗಿದೆ. ಅಂದ್ರೆ ಉದಾಹರಣೆಗೆ ತಾವೀಗ ಒಂದು ಯಾವುದೇ ಒಂದು ಪ್ರೈವೇಟ್ Insurance ತಗೊಂಡಾಗ ನೆಟ್ವರ್ಕ್ ಆಸ್ಪತ್ರೆಗಳು ಅಂದ್ರೆ ಯಾವ್ಯಾವ ಆಸ್ಪತ್ರೆ ಜೊತೆ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಲುವಾಗಿ, ಅಂದ್ರೆ ತಾವು ಬಂದಾಗ ಹಣ ಕಟ್ಟೋ ಅವಶ್ಯಕತೆ ಇರೋದಿಲ್ಲ, ಆ ತರದ ಅಗ್ರಿಮೆಂಟ್ ಆಗಿರ್ತಕ್ಕಂಥ ಯಾವ್ಯಾವ ಆಸ್ಪತ್ರೆಗಳಲ್ಲಿ ಯಾವ್ಯಾವ Insurance ಅವೈಲೇಬಲ್ ಇದೆ ಅಂತ ತಾವು ಮೊದಲೇ ನೋಡಿಕೊಂಡು ಆ ಪ್ರಕಾರ ಕೂಡ ತಾವು ಇನ್ಶೂರೆನ್ಸ್ನ ತಾವು ಖರೀದಿ ಮಾಡ್ಬೋದು. ಆನಂತರ ಯಾವ health insurance ಕವರ್ ತಗೋಬೇಕು, ಆನಂತರ ಎಷ್ಟು ಕವರೇಜ್ ಇರೋದು ತಗೋಬೇಕು, ಇದನ್ನ ತಾವು ಒಬ್ಬ ಏಜೆಂಟ್ ಹತ್ರ ಆಗಲಿ ಅಥವಾ ತಾವು ಲಿಟ್ರೇಟ್ ಆಗಿದೆ ಅಂದರೆ ತಾವು ಫೋನಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ತಾವು ವೆಲ್ ವರ್ಸ್ಡ್ ಇದ್ರೆ ತಾವು ಆನ್ಲೈನ್ ಎಲ್ಲ ಚೆಕ್ ಮಾಡ್ಕೋಬೋದು, ಯಾವುದು ಒಳ್ಳೆ ರೇಟಿಂಗ್ ಇದೆ, ಯಾವುದಕ್ಕೆ ಕ್ಲೇಮ್ಸ್ ಜಾಸ್ತಿ ಆಗ್ತದೆ, ನೆಟ್ವರ್ಕ್ ಆಸ್ಪತ್ರೆಗಳು ಯಾವುದರಲ್ಲಿ ಜಾಸ್ತಿ ಇದೆ, ಅವ್ರನ್ನ ಅದರಲ್ಲಿ ತಾವು ನೇರವಾಗಿ ಆನ್ಲೈನ್ ಕೂಡ ಖರೀದಿ ಮಾಡ್ಬೋದು. ಆನ್ಲೈನ್ ಖರೀದಿ ಮಾಡೋದ್ರಿಂದ ತಮಗೆ ಸ್ವಲ್ಪ ಪ್ರೀಮಿಯಂ ಕಡಿಮೆ ಆಗ್ತದೆ ಕಂಪೇರ್ ಟು ಏಜೆಂಟ್ ಥ್ರೂ ಹೋದಾಗ. ಬಟ್ ನಿಮಗೆ ಏಜೆಂಟರ ಮುಖಾಂತರವಾದರೆ ಡಿಟೇಲ್ ಆಗಿ ತಮಗೆ ವಿವರಿಸಿ ತಮ್ಮ ತಮ್ಮ ಭಾಷೆಯಲ್ಲಿ ಹೇಳ್ಬೋದು. ಆ ಥರದ ಸೌಲಭ್ಯಗಳಿರ್ತವೆ, ಅಥವಾ ಕ್ಲೇಮ್ ಮಾಡೋಕ್ಕೆ ಅವರು ಏಜೆಂಟ್ರುಗಳು ಹೆಲ್ಪ್ ಮಾಡ್ಬೋದು. ಸೊ ಹಾಗಾಗಿ ತಾವು ಏಜೆಂಟ್ ಮುಖಾಂತರ ಹೋಗ್ತಿರೋ ಅಥವಾ ನೇರವಾಗಿ ಹೋಗ್ತಿರೋ ಅದನ್ನು ತಾವು ನಿರ್ಧಾರ ಮಾಡಿ. ಮತ್ತು ಈಗಾಗಲೇ ಸಾಕಷ್ಟು ಯೂಟ್ಯೂಬ್ಗಳಲ್ಲಿ, ಸಾಕಷ್ಟು ವೆಬ್ಸೈಟ್ಗಳಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಅಂದರೆ ಯಾವ ಕಂಪನಿ ಒಳ್ಳೆಯದು, ಯಾವ ತರಹದ ಸ್ಕೀಮ್ ತಗೋಬೇಕು. ಈಗ ಸಾಕಷ್ಟು ತಾವು Insurance ತಗೊಳ್ಳೋಕ್ಕಿಂತ ಮೊದಲು ತಾವು ಇದು ಎಷ್ಟರ ಮಟ್ಟಿಗೆ ತಮ್ಮ ವೆಚ್ಚ ಕವರ್ ಮಾಡ್ತದೆ, pregnancy ಯಲ್ಲಿ ಕವರ್ ಮಾಡ್ತದೋ ಮಾಡೋದಿಲ್ಲೋ, ಅಥವಾ ಆ pregnancy ಯಲ್ಲಿ ಏನಾದರೂ ಅಂದರೆ ನಾವಿಷ್ಟೇ ಕೊಡ್ತೀವಿ ಡೆಲಿವರಿಗೆ ಅಂತ ಕ್ಯಾಪ್ ಇರ್ತದೆ, ಆ ಥರ ಏನಾದರೂ ಇದೆಯಾ? ಅಥವಾ ಉದಾಹರಣೆಗೆ ಭಾಳ ಜನರಿಗೆ ಏನು ಮಿಸ್ಕನ್ಸೆಪ್ಷನ್ ಇರ್ತದೆ ಅಂದರೆ, ನಾವಿವತ್ತು Insurance ಮಾಡಿಸ್ಕೊಂಡಿದ್ದೀವಿ, ಸೊ 2-3 ತಿಂಗಳಲ್ಲಿ ನಮಗೆ ಏನಾದರೂ ಆಪರೇಷನ್ ಬೇಕಾದರೆ ಮಾಡಿಸ್ಕೊಂಡ್ಬಿಡ್ಬೋದು ಅಂತ. ಕೆಲವು ಆಪರೇಷನ್ಗಳನ್ನ ಅವ್ರು ಅಲೋ ಮಾಡೋದಿಲ್ಲ. ಉದಾಹರಣೆಗೆ ಹರ್ನಿಯಾ ಶಸ್ತ್ರಚಿಕಿತ್ಸೆಗಳು, ಉದಾಹರಣೆಗೆ ಗರ್ಭಾಶಯ ತೆಗಿತಕ್ಕಂಥ ಶಸ್ತ್ರಚಿಕಿತ್ಸೆಗಳು, ಅದು ಸುಮಾರು 2ರಿಂದ 3 ವರ್ಷ ತಾವು ಪ್ರೀಮಿಯಂ ಕಟ್ಟಿರ್ಬೇಕಾಗ್ತದೆ. ಸೊ ಹಾಗಾಗಿ ತಾವು ಎಲ್ಲ ಕ್ಲಾಸ್ಗಳನ್ನ ನೀಟಾಗಿ ತಿಳ್ಕೊಂಡು ತಾವು ಪ್ರಾರಂಭ ಮಾಡ್ರಿ. ಸೊ health insurance ಯಾರು ತಗೋಬೇಕು? ಎಲ್ಲರೂ ತಗೋಬೇಕು. ತಮ್ಮ ಮನೆಯಲ್ಲಿ ಮಗು ಇದ್ರೂ, ವಯಸ್ಸಾದವ್ರು ಇದ್ರೂ, ಹೆಂಗಸರಿದ್ರು, ಗಂಡಸರಿದ್ರು, ನನಗೆ ಏನು ತೊಂದರೆನೇ ಇಲ್ಲ health, ನಾನು ತಗೊಳ್ಳೋದಿಲ್ಲ ಅಂತ ದಯವಿಟ್ಟು ಯಾರನ್ನು ಬಿಡ್ರಿ. ಯಾಕೆ ಅಂತಂದ್ರೆಗಿನ ಯಾವ ಸಮಯದಲ್ಲಿ ನಮಗೆ ಯಾವ ಡಿಸೀಸ್ ಬರ್ಬೋದು, ಅಥವಾ ಆಕ್ಸಿಡೆಂಟೇ ಆಗ್ಬೋದು, ಹಾರ್ಟ್ ಅಟ್ಯಾಕೇ ಆಗ್ಬೋದು, ಕ್ಯಾನ್ಸರೇ ಬರ್ಬೋದು, ನಾವು ನೋಡಿಲ್ಲ ಮುಂದಿನದು. ಸೊ ಹಾಗಾಗಿ ತಮ್ಮ ಭವಿಷ್ಯಕ್ಕಾಗಿ, ತಮ್ಮ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಮಕ್ಕಳಿಗಾಗಿ, ತಮ್ಮ ಹೆಂಡತಿಯರಿಗಾಗಿ ಎಲ್ಲರಿಗೂ health insurance ತಗೊಳ್ತಕ್ಕಂಥ ಅವಶ್ಯಕತೆ ಖಂಡಿತ ಇದೆ.
ಸೊ ಹಾಗಾಗಿ ತಾವು ತಮ್ಮ ಸಮೀಪದ ಯಾರಾದರೂ ಏಜೆಂಟರನ್ನು ಭೇಟಿಯಾಗಿ, ಇಲ್ಲಾಂದರೆ ತಾವು ಆನ್ಲೈನ್ ಹುಡುಕೊಳ್ಳಿ, ಖಂಡಿತವಾಗಿ ಆ ಇನ್ಶೂರೆನ್ಸನ್ನು ಖರೀದಿ ಮಾಡಿ. ಮತ್ತು ಲಾಸ್ಟ್ ಟಿಪ್, ನೀವು ಎಷ್ಟು ಹಣದ insurance ತಗೋಬೇಕು ಅಂತ ಕೇಳಿದರೆ, ತಾವು ಕೇವಲ 1 ಲಕ್ಷ 2 ಲಕ್ಷ ತೊಗೊಂಡೋದ್ರೆ ಉಪಯೋಗ ಆಗೋದಿಲ್ಲ. ನನ್ನ advice, of course that depends on your age, ನಿಮ್ಮ ವಯಸ್ಸು, ನಿಮ್ಮ ಆರ್ಥಿಕ ಸಬಲತೆ, ಆನಂತರ ಎಷ್ಟು ಜನ ಇದರಲ್ಲಿ ಫ್ಯಾಮಿಲಿ, ತಮ್ಮ ವಯಸ್ಸುಗಳು ಇದ್ರ ಮೇಲೆ ಡಿಪೆಂಡ್ ಆಗ್ತದೆ. ಬಟ್ ರಫ್ಲಿ ಕನಿಷ್ಠ 5ರಿಂದ 10 ಲಕ್ಷದ ಕವರ್ ಆದರೂ ತಾವು ತಗೊಳ್ಳೇಬೇಕು. ಸಾಕಷ್ಟು ಸರ್ಕಾರಿ ಕಂಪನಿಗಳು ಕೂಡ ಇದೆ, ಪ್ರೈವೇಟ್ ಕಂಪನಿಗಳ ಕಡೆ ಇದೆ. ಸೊ ಪ್ರೀಮಿಯಂ ತಾವು ಸಣ್ಣ ವಯಸ್ಸಿನಲ್ಲೇ ಪ್ರೀಮಿಯಂ health insurance ತಗೊಂಡ್ರೆ ತಮ್ಮ ಪ್ರೀಮಿಯಂ ಕಡಿಮೆ ಇರ್ತದೆ. ಆನಂತರ ತಾವು ಕ್ಲೇಮ್ ಮಾಡದಿದ್ರೆ ಅದು ನೋ ಕ್ಲೇಮ್ ಬೋನಸ್ ಅಂತ ಕೊಡ್ತಾರೆ, ಅದು ತಮಗೆ ನೆಕ್ಸ್ಟ್ ಇಯರ್ ಪ್ರೀಮಿಯಂ ಕಡಿಮೆ ಆಗ್ತದೆ. ಸೊ ಈ ಥರ ಎಲ್ಲ ಸವಲತ್ತುಗಳಿರ್ತದೆ. ಸೊ ತಾವು ದಯವಿಟ್ಟು health insurance ತಗೊಂಡು ತಮ್ಮ ಆರೋಗ್ಯದ ಬಗ್ಗೆ ಅಫ್ಕೋರ್ಸ್ ಕಾಳಜಿ ತಗೊಳ್ಳೇಬೇಕು. ನಾವು health insurance ತಗೊಂಡ ತಕ್ಷಣ ನಾವು ನಮ್ಮ ಕಾಳಜಿ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳೋದಿಲ್ಲ ಅಂತಲ್ಲ, ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ತಾನೆ. ಆನಂತರ ಡಿಸೀಸ್ ಬಂದಾಗ, ಅಂದರೆ ಏನಾದರೂ ನಮಗೆ ರೋಗ ಬಂದಾಗ ಅಥವಾ ಆಕ್ಸಿಡೆಂಟ್ ಆದಾಗ ನಮಗೆ health insurance ತುಂಬ ಮುಖ್ಯ. ಸೊ ದಯವಿಟ್ಟು ಈ ವಿಷಯನ ಪರಿಗಣಿಸಿ ತಾವು ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿರಿ. Thank you.